ಏನಪ್ಪಾ ಅಂತಂದ್ರ ಅದು ನಮ್ಮ ಮಹಾದೇವಣ್ಣವ್ರ ಬಗ್ಗೆ. ಇದೇ ಒಂದ ಉಗಾದಿ ಟೈಮ್ನಾಗ ಉದ್ಗಟ್ಟಿ ಉದ್ದವಾಯಿ ಜಾತ್ರೆ ಒಳಗ.
ಬರ್ಲಿ ಒಂದು ಜೋರದ ಚಪ್ಪಳೆ ಬಾಳು ಬೆಳಗುಂದಿ ಹಾಗೂ ನಮ್ಮ
Thank you, thank you, thanks ಅಣ್ಣ.
ಏ ಅಷ್ಟು ದೊಡ್ಡ ವ್ಯಕ್ತಿ ನಾನು. ಬಾಳು ಬೆಳಗುಂದಿ ಅಂದಾಗ ಮತ್ತು ಮಾಲಾಶ್ರೀ ವೈನಿಗೆ ಚಪ್ಪಾಳೆ ತಟ್ರಪ್ಪ. ಯಾಕಂದ್ರ ಹಾಡ ಹಾಡ್ಕೊತ ಮದುವೆ ಆದ್ರು ಲೋನ್ ಆಗ್ಯಾಂಗ. ಸರ್, ನೀವು ನೀವು ಮೈಕ್ ತಗೋರಿ, ನೀ ಇಲ್ಲಿ ಬಾ.
ಹಾ ಹೇಳೋಣ. ಹಾ ಹಾ
ಅಲ್ಲ, ಅಕ್ಕೊಂದ್ ಹಾಡ ಹಾಡೋದು ಒಂದು ಹಾಡ ಹಾಡ್ಕೊತ ಮದುವೆ ಹೋಗ್ಬಿಟ್ರಲ್ಲ ಅವ್ರು.
ಅಣ್ಣ, ಸಂಗೀತಕ್ಕೆ ಎಂತ ಶಕ್ತಿ ಐತೆ ಅಂತ ಗೊತ್ತಾಗಿದ್ದ ನಮ್ಗೆ ಇವಾಗ.
ಸಂಗೀತಕ್ಕೆ ಎಂತ ಶಕ್ತಿ ಐತಂದ್ರ ಎಂತ ಹೆಣ್ಣು ಸಹಿತ ನಾವು ಬಾಳು ಹಣ್ಣು ಬಂದು ಹಚ್ಬಿಟ್ಲೆ ಏನ್ ಮಾಡವ?
ಏ ಎಂತ ಹೆಣ್ಣು ಬೇಡ, ಯಾಕಂತಂದ್ರ
ಅಂದ್ರ ಅವ್ರು ಹೇಳಿದ್ದು ಎಂತ ಮಹತ್ವದ ಹೆಣ್ಣ ನಮ್ಮ ಬೆನ್ನ ಹತ್ತದ್ರಲ್ಲ ಅಂತ ಹೇಳತ್ತಂದ್ರ ಅಣ್ಣ.
ಹಾ ಹಾ ಅಲ್ಲಿ ಒಂದು ಪಾಯಿಂಟ್, ಅಲ್ಲಿ ಪಾಯಿಂಟ್ ಐತಿ.
ಇಲ್ಲೇ ಐತ ಪಾಯಿಂಟ್. ಹ್ಞೂ ಆಯ್ತು.
ಎಂತ ಏನಂದ್ರೆ ಎಂತ ಏನಂದ್ರೆ ಅದು ಬೇರೆ ಹೇಳ್ತ.
ಅಣ್ಣ, ಇದಕ್ ಇದಕ್ ನಾವೊಂದ್ ಮಾತು ಹೇಳ, ಸಂಗೀತಕ್ಕೆ ಎಂತ ಶಕ್ತಿ ಐತಿಪ್ಪ ಅಂತ ಹೇಳ್ಬೇಕಾದ್ರ ಸಂಗೀತ ಹಾಡ್ಕೊಂತ ಹಾಡ್ಕೊಂತನ ಮಾಡ್ಕೋ ಹುಡುಗಿಗೆ ಸಂಗೀತ ಅಂತ ಹೆಸರಿಟ್ಟು ಮದುವೆ ಆಗುವಂತ ಶಕ್ತಿ ಐತಿ ಅದಕ್ಕೆ. ಅದಕ್ಕೆ ಸಂಗೀತ ಬೆಳಗುಂದಿ ಅಂತ ಹೆಸರಿಟ್ಟು ಮದುವೆ ಆಗಿಲ್ಲ.
ಹಾ, ಇಲ್ಲ ಇಲ್ಲ, ನಮ್ ಬಾಳಣ್ಣ ಹೇಳೋ ಮಾತಿನಾಗ ಒಂದು ನಿಜ ಐತಿ. ಯಾಕಂದ್ರ ಆ ದ್ವಾಪರ ಯುಗದ ಕೃಷ್ಣ ಬರೇ ಕೊಳ್ಳು ಊದಿಕರಿಂದ ಹದಿನಾರು ಸಾವಿರ ಹೆಂಡತಿ ಗುಣ ಹೋಗುತ್ತೆ. ನೀವು ಬರೇ ಮೈಕ್ ಊದಿಕರಿಂದ ಹೆಂಗ್ ಮಾಡಿಬಿಟ್ಟು ಏನ್ ಮಾಡುವ?
ಏ ಬಾಳು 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 ಹಂಗ ಅನ್ಬೇಡ. ಬಾಳು ಅಪ್ಪಟ.
ಇಲ್ಲ ಇಲ್ಲ,
ಏ ಒಂದು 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 ಗೊತ್ತಿರಲಿ ಪರ್ಸೋಣ, ಒಂದು ಮಾತು ಗೊತ್ತ ನಿಮ್ಗೆ, ಸತ್ಯ ಗೊತ್ತೈತಿಲ್ಲ ಗೊತ್ತಿಲ್ಲ.
ಹಾ ಹೇಳಿ ಸರ್, ಹೇಳ್ರಿ.
ಆಕ್ಚುಲಿ ಬಾಳು ಬೆಳಗುಂದಿಯವರು ಮಾಲಾಶ್ರೀ ತುಂಬಾ ಇಷ್ಟಪಡ್ತಕ್ಕಂಥ ವಿಷಯ ಬಹುತೇಕ ಎಲ್ರಿಗೂ ಗೊತ್ತಿತ್ತು. ಆದ್ರೆ ಜೆಂಟಲ್ಮನ್ ಹೆಂಗಂತ ಹೇಳ್ಬಿಡ್ತೀನಿ. ಏ ಬಾ ಇಲ್ಲ ಮಾ ಬರ್ರಿ ಮಾಲಾ ಮೇಡಮ್ ಅವ್ರು ಬರ್ರಿ.
ಅಳಬೇಡ ನೀ, ಅಳಬಾರ್ದು, ಅಳಬೇಡ ನೀ.
ಇಲ್ಲ ಇಲ್ಲ, ಯಾಕಂದ್ರೆ ಈಗ ಗೊತ್ತಲ್ಲ ಪರ್ಸು, ಏ ಅಳಿಸೋದಲ್ಲ, ಈಗ ಅಳಿಸೋ ಮಾತಿಲ್ಲ.
ನೀವೇನ್ರ ಅಳಿಸ್ತೀರ ಒಬ್ರನ್ನೊಬ್ರು.
ನಿಜವಾಗ್ಲೂ ಒಂದು ಸತ್ಯ ಗೊತ್ತಾಗಬೇಕು ಇಷ್ಟ. ಯಾಕಂದ್ರ ಈಗ ಮಾಲಾಶ್ರೀ ಅವರು ನಮ್ಮ ಕಲಾ ಶಿಕ್ಷಣ ತಂಡದವರು ಯಾವಾಗ್ಲೂ ಕೂಡ ಹಾಡುಗಳನ್ನ ಹಾಡ್ಕೋತ ಬರ್ತಿದ್ರು.
ಹೌದು.
ಇವರು ಇಷ್ಟಪಡ್ತಕ್ಕಂಥ ವಿಷಯ ಬಹುತೇಕ ನಮಗ್ ಕಲಾವಿದರಿಗೆ ಅಷ್ಟು ಗೊತ್ತಿತ್ತು, ಪಬ್ಲಿಕ್ ಗೊತ್ತಿರ್ಲಿಲ್ಲ.
ಏ ಯಾರಿಗೂ ಒಂದು ಪ್ರೂಫ್ ಕೊಟ್ಟು ಕೊಟ್ಟಿಲ್ಲ.
ಅದೇ
ನಾನು ಜೋಡಿ ದಿನ ಫೋನ್ ಮಾತಾಡ್ತಾರೆ. ಅದ್ರಾಗ ಹೇಳುದೇನೈತಿ, ಒಮ್ಮಿಲೆ ಒಮ್ಮಿಲೆ ಇದು ಇದು ಇನ್ವಿಟೇಷನ್ ಕಾರ್ಡ್ ಬಂದಾಗ ನನಗೆ ಗಾಬರಿ ಆಯ್ತು.
ಪರ್ಸೋಣ ನಿಜವಾಗ್ಲು ನಿಜವಾಗ್ಲು. ಬಟ್ ಏನಂತಂದ್ರ ಒಂದು
ಅವ್ರ ಆಗ ನನಗೆ ಹೆಂಗ ನಡೀತಂದ್ರ, ಮನೆಯಲ್ಲಿರೋ ಕಳ್ಳರನ್ನು ಹಿಡಿಯೋರು ಯಾರು?
ಇವತ್ತು ಯಾಕ ಪರ್ಸೋಣ ಮೈಕ್ ಕೊಡಂಗ್ ಕಾಣಲ್ಲ. ಈಗ ಏನ್ ಗೊತ್ತಾ, ಅವನ ಬಗ್ಗೆ ಒಂಚೂರು ಹೇಳ್ಬಿಡ್ತೀನಿ ನಾನು.
ಹೇಳ್ರಿ ಹೇಳ್ರಿ.
ಈಗ ಬಾಳು ಬೆಳಗುಂದಿಯವರು is a gentleman ಅಂತ ಯಾಕೆ ಕರಿತೀನಿ ಅಂತಂದ್ರೆ, ಒಂದು ಹುಡುಗಿ ಇಷ್ಟಪಟ್ಟ ತಕ್ಷಣ ಅವ್ರು ಬೇಕಾದಂಗೆ ಎಲ್ಲೆಲ್ಲಿ ಬೇಕಾದ್ರೆ ಗೊತ್ತಿಲ್ಲದೆ ಎಲ್ಲ ಕಡೆ ಕರ್ಕೊಂಡು ಹೋಗಿ ಎಲ್ಲ ಸುತ್ತಾಡ್ಸ್ಕೊಂಡು ಆಟ ಆಡ್ಕೊಂಡು ಅಂದ್ರೆ ಸಿನಿಮಾಗಳು ನೋಡ್ಕೊಂಡೆಲ್ಲ ಬರ್ಬೋದಾಗಿತ್ತು. ಯಾಕಂದ್ರ ಕಾಯಂ ನಮ್ಮ ತಂಡದಾಗ ಇರ್ತಕ್ಕಂತ ನಮ್ಮ ಮಾಲಾಶ್ರೀ ಅವರು ಯಾವಾಗ್ಲೂ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಸ್ಟೇಜ್ ಮೇಲೆ ದಿನಂಪ್ರತಿ ಕಾರ್ಯಕ್ರಮ ನಮ್ಮ ಜೊತೆಗೇನೆ ಇರ್ತಿತ್ತು. ಬಟ್ ನಾನ್ ನಮ್ಮ ಒಂದು ನಿಯಮ ಎಲ್ಲ ಗೊತ್ತಿತ್ತು ಅವಳಿಗೆ. ಅವ್ರ ತಂದೆ ತಾಯಿ ಬಹಳ ವಿಶ್ವಾಸ, ಅಷ್ಟೇ ಪ್ರೀತಿ ಇಟ್ಕೊಂಡಿದ್ರು. ಇವ್ರು ಏನಾದ್ರೂ ಮಾತಾಡ್ಬೇಕಾಗಿತ್ತಂದ್ರೆ ಸ್ಟೇ ಕಾರ್ಯಕ್ರಮ ಮುಗಿದ ಬಳಿಕ ಮಾತಾಡ್ಬೇಕಾಗಿತ್ತಂದ್ರೆ ಒಂದು ಫೋನ್ ಹಚ್ಚಿ, ಅಣ್ಣ ಮಾಲಾಶ್ರೀ ಜೊತೆ ಒಂದ್ ಐದು ನಿಮಿಷ ಮಾತಾಡ್ಲ ಅಂತ ಕೇಳ್ತಿದ್ದ. ಇಷ್ಟು ಜೆಂಟಲ್ಮನ್ ನಿಜವಾಗ್ಲೂ.
ಹಾ, ಇಲ್ಲೇ ತಿಳ್ಕೊರಿ ಕಲಾ ಸಿಂಚನದವ್ರು ಏನ್ ಮಾಡ್ಯಾರ ಅನ್ನೋದು. ಅಂದ್ರೆ ಕರೆಕ್ಟ್ ಮಾಡಿ
ಕೇಳು ಏನೋ ಕೇಳು, ಇಲ್ಲಿ ಏನು ಮಾಡಿಲ್ಲ ಕೇಳಿ, ಇಲ್ಲಿ ಹೇಳ್ತೀನಿ.
ನಾ ಹೇಳಂಗಿಲ್ಲ, ನೀವು ಹೇಳತ್ತೀರಿ.
ಇರ್ಲಾರ್ದೆಲ್ಲ ಬಾಯ್ಲಿ.
ಬಾ ತಂಗಿ, ತಂಗಿ ಮನೆ ಹೇಳ್ಬೇಡ, ನೀ ಹೇಳ್ಬೇಡ. ಆ ಪಾಪ ಅವ್ರಿಗೆ ಏನು ಉಪಯೋಗ ಇಲ್ಲ.
ಇಲ್ಲ ಕೇಳಿಲಿ, ಮಾತಾಡಕ ನಾ ಹೇಳಿದ್ದು. ಮಾತಾಡ್ಬೇಕಂದ್ರು ಒಂದು ಪರ್ಮಿಷನ್ ಕೇಳ್ತಿದ್ನಂತಂದ್ರ ಎಷ್ಟು ಜೆಂಟ್ಲ್ಮೆನ್ ಅನ್ನೋದಕ್ಕೆ ಒಂದು ಮಾತು. ಅದು ಮಾತಾಡಕ್ ಹೆಂಗ್ ಕೊಡ್ತಿದ್ದು ಗೊತ್ತ ಅವಕಾಶ? ಗೋಪಾಲ ಆಚೆ ಕಡೆ ನಿಲ್ಲವ, ನಾನು ಈಚೆ ಕಡೆ ನಿಲ್ಲವ.
ಹಾ
ಐದು ನಿಮಿಷ ಅಷ್ಟೇ ಅವ್ರು ಮುಂದೆ ನಿಂತ್ಕೊಂಡು ಅಲ್ಲೇ ಮಾತಾಡ್ಬೇಕು. ಏನು ಜಾಸ್ತಿ ಮಾತಾಡಂಗಿಲ್ಲ, ಜಾಸ್ತಿ ಓವರಾಗಿ ಏನು ಮಾತಾಡಂಗಿಲ್ಲ.
ಹಾ ಹಾ ನಿಮ್ಮ ಮುಂದೆ ಐದು ನಿಮಿಷ
ನಮ್ಮನ್ನ ಐದು ನಿಮಿಷ ಅಲ್ಲ ನಾ ಏ ಪರ್ಸೋನ
ಮನೆಗೆ ಹೋದ್ರ ತಾಸುಗಟ್ಲೆ ಕಾವು.
ಏ ಅದಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಅವಕಾಶ ಇಲ್ಲ.
ಮತ್ತೆ
ಏ ಏ ಮಾಡು ಬಾಯ್ಲಿ, ನೀನು ಬಾ ಬಾ ಬಾ, ನೀನು ನೀನು ಬಾಯ್ಲಿ, ಬಾಯ್ಲಿ.
ಬರೇ ಬಾಯ್.
ಅಲ್ಲ, ನಾವು ಬರ್ತಡೇ ಮಾಡಕ್ ಬಂದೀವಿ, ನಾನು ಇಂಟರ್ವ್ಯೂ ಮಾಡಕ್ ಬಂದೀವಿ, ಒಂದು ಗೊತ್ತಾಗಲ್ಲ ಇವತ್ತು.
ಏ ಇರೋಲ್ಲಕ್ಕ, ನೀವು ಇವತ್ತು ಇಬ್ರು ಇವತ್ತು ಏನ್ ನೀವು ಇಬ್ರು ಸಿಕ್ಕಿಲ್ಲ, ಅದ ಒಂದು ದೊಡ್ಡ ಬರ್ತಡೆ ಆಗೈತೆ ನಮ್ಗೆ.
ಇಲ್ಲ, ನಿಜವಾಗ್ಲೂ ಕೂಡ ಬಾಳ ಬೆಳಗುಂದಿ ಮಾಲಾಶ್ರೀ ಕೂಡ ಅಷ್ಟೇ. ಯಾಕಂತಂದ್ರೆ ಅವರು ಕೂಡ ಪರ್ಮಿಷನ್ ಇಲ್ಲ, ಅಣ್ಣ ಹೋಗ್ಲಿ ಅಂತ ಕರ್ಕೊಂಡು.
ಹೌದಾ?
ನೀ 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 ಏನಾರು ಹೇಳೋದಕ್ಕ ಅಣ್ಣ ಏನಾರು ಜಗೋದಕ್ಕ ಬೇರೆ ಆಗತ್ತಲ್ಲ.
ಏ ಕೊಳ ಇಲ್ಲ ಸುಮಾರು ಇದ್ರಾಗ ಒಂದು ಕೈ ಬಾಳ ಮಾವು ನಿಪ್ನ್ಯಾಗ ಇವ ನಮ್ಮ ಮಾವ ಸಣ್ಣಂಗ ಏನ್ರ ಹೆಲ್ಪ್ ಮಾಡ್ತಿರ್ತಾನ.
ಅಲ್ಲ, ದೋಸ್ತಿ ಅಂದ್ರೆ ಏನಣ್ಣ? ದೋಸ್ತಿ ಅಂದ್ರೆ ಏನು?
ದೋಸ್ತಿ ಅನ್ನಕ್ ಇನ್ನೊಂದು ಹೆಸರು ಮಾಳು ನಿಪನಾಳ ಕಳ್ಸಿಕೊಡ್ರಿ.
ಇಂಥ ದೋಸ್ತರು ಇಂಥ ದೋಸ್ತಿ ಜೊತೆಗೆ ಇರಬೇಕಾದ್ರ ಇಂಥ ಕಾರ್ಯಗಳು ಒಂದೇ ನಾನು ನೂರು ಮಾಡ್ಬೋದು. ಇಂಥ ಜೋಡಿಗಳನ್ನ ನಾವು ನೂರು ಮಾಡ್ಬೋದು.
ಎಂತ ಮದುವೆ ನೂರು ಮಾಡ್ತೀವಿ ನಾವು ಕಲಾ ಸಿಂಚನ ಇರು ಮಟ್ಟ ಹೊಡ್ರಿ
ಇವತ್ತು ಪರ್ಸು
ಬರ್ರಿ ಸರ್, ಬರ್ರಿ. ಬಾ ತಂಗಿ, ಬಾ ಇಲ್ಲಿ ಬಾ, ಬರ್ರಿ ಸರ್.
ಇವತ್ತಿಲ್ಲ ನಮ್ಮ ಕಾಮಿಡಿ ಇಲ್ಲಿ. ಇವತ್ತು ಪರ್ಸೋನ ಕಾಮಿಡಿ ಮಾಡಕತ್ತಾನೆ ಸ್ಪೆಷಲ್ ಇವತ್ತ ವಿಶೇಷವಾಗಿ. ಇಲ್ಲಿ ಏನೇ ಆದ್ರೂ
ಸರ್ ಏನೇ ಆಗ್ಲಿ ಅವ್ರ ಇಬ್ರು ಕಡೆ ಒಂದ್ ಸ್ವಲ್ಪ ಮಾತಾಡ್ಸ ನೋಡಿ.
ಏ ಮಾತಾಡ್ಸಲ್ಲ ಕೊಡು, ಏನೊಂದ್ ಮೈಕ್ ಕೊಡು ಹೋಗಿಲ್ಲ.
ಮಾತಾಡ್ಬಿಡ್ರಿ. ಏ ಓಪನ್ ಮಾಡಿಬಿಡಪ್ಪ, ನಿಮ್ ಲವ್ ಸ್ಟೋರಿ ಆಗಿದ್ದಾವಲ್ಲ ಇವತ್ತ ಇವತ್ತ ಬರ್ಸೋಣ ಏನೇ ಹೇಳಕತ್ರ. ಯಾಕಂದ್ರ ಪ್ರೀತಿ ಒಳಗ ಯಾರು ಬೀಳದೆ ಇರೋರು ಯಾರು ಇಲ್ಲ ಈ ಜಗತ್ತೊಳಗ. ನಿಜವಾದ ಪ್ರೀತಿಯ ಅರ್ಥ ಇವತ್ತ ನಮ್ಮ ಬಾಳು ಬೆಳಗುಂದಿಯವರು, ಮಾಲಾಶ್ರೀಯವರು. ಆ ಪ್ರೀತಿ ಇವತ್ತ ನಿಜಕ್ಕೂ ಒಂದು ಮಾಡೆಲ್ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಒಂದ್ಸಲ ಜೋರಾದ ಚಪ್ಪಾಳೆಗಳೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಇವತ್ತ ನಮ್ಮ ಮಹಾದೇವಣ್ಣವರ ಬರ್ತಡೇಕ ನಮ್ಮ ಬಾಳು ಬೆಳಗುಂದಿಯವರು ಹಂಗ ಮಾಲಾಶ್ರೀಯವರು ಜೊತೆಯಾಗಿ ಇಬ್ರು ಕೂಡಿ ಬಂದಾರ. ಮುಂದಿನ ಬರ್ತಡೇಕ ಇಬ್ರಲ್ಲ ಮೂರ್ ಜನ ಆಗಿ ಬರ್ಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಆಗಲಿ. ಏ ಮೂರ್ ಮಂದಿ ಅಂದ್ರೆ ಕನ್ಫ್ಯೂಸ್ ಆಗಬಾರ್ರಿ. ಒಬ್ಬಕ್ಕೆ ಹೆಂಡತಿ, ಒಂದು ಮುದ್ದಾದ ಮಗು ಬರ್ಲಿ ಅಂತ ಅರ್ಥ. ಮಾತಿಲ್ಲ ವರ್ಷವ ಅವಕ್ಕೆ ಮೈಕ್ ಕೊಡ್ಬಾರ್ದು.
ಅಲ್ಲ, ಮೂರು ಮಂದಿ ಅಂದ್ರೆ ಇನ್ನೊಬ್ಬಕ್ಕೆ ನಾ ಇಬ್ರು ಬಂದ್ ಮಾಡ್ಯಾರ ನೀವು. ಹಂಗೇನಿಲ್ಲ. ಇನ್ನೊಂದ್ಸಲ ಉದಗಟ್ಟಿಗೆ ಬಂದಾಗ ಒಂದು ಮುದ್ದಾದ ಮುದ್ದಾದ ಒಂದು ಪ್ರೀತಿಯ ಮಗುವನ್ನ, ಪುಟ್ಟ ಕಲಾವಿದನ್ನ ತೆಗೆದುಕೊಂಡು ಮುದ್ದಾದ ಮಗುವನ್ನು ತಗೊಂಡು ಈ ವೇದಿಕೆಯಲ್ಲಿ ತಿಕ್ಕರೆ ನಾವು ಗೋಪಾಲ್ ಸರ್ ನಾವು ಮತ್ತೆ ಉದಗಟ್ಟಿ ಉದ್ದವನ ಆಶೀರ್ವಾದ ಅವ್ರ ಮೇಲೆ ಯಾವತ್ತು ಇರ್ಲಿಕ್ಕೆ ಈ ಜೋಡಿ ನಾವು ಶುಭ ಹಾರೈಸ್ತೀವಿ. ಸುಮ್ಮನೆ ನಿಮ್ಮ ಮುಂದೆ ಮಾತಾಡೋದು ನಾವೆಲ್ಲ ತಮಾಷೆಗಾಗಿ.
ಆದ್ರೂ ಇವತ್ತ ಡಿಫ್ರೆಂಟ್ ವೇದಿಕೆ ಅಣ್ಣ. ನಿಜವಾಗ್ಲೂ ಇವ್ರಿಬ್ರು ಇವತ್ತ ಹೈಲೈಟೆಡ್ ಇಲ್ರಿ.
ಸರ್
ಅವ್ರ ಲವ್ ಸ್ಟೋರಿ ಅವ್ರೇ ಹೇಳ್ಬಿಡಲ್ಲಕ್ಕಲ್ಲ.
ನಾ ಯಾವ ವೇದಿಕೆ ಏನ್ರ ಮಾತಾಡಿ ನಾನು
ಇಲ್ಲ ಅಣ್ಣ, ಇವತ್ತು ನಾನು ನಿಜವಾಗ್ಲೂ ಆಶ್ಚರ್ಯ ಆಗೈತಿ.
ಅದನ್ನ ಕೇಳ್ರಿ. ಇವತ್ತಿಬ್ರು ನನ್ನ ಕೈ ಸೇವೆದಾಗಿತ್ತು ಸಿಕ್ಕಾರ ಇವತ್ತು.
ಇನ್ನೆಲ್ಲಿ ಯಾವತ್ತು ಸಿಗಬಾರ್ದು ಹಂಗಾಗೈತಿ
ಎಲ್ಲ ಹಂಗೇನಿಲ್ಲ. ಬಾ ತಂಗಿ, ನಿಮ್ಮ ಮುಂದೆ ಬಾ, ನಿನ್ನ ಮುಂದೆ ಬಾ.
ಆಲ್ಮೋಸ್ಟ್ ಈಗ ಮುಂದೆ ಬಂದ್ವಿ ಅಣ್ಣ ನಾವು.
ಇಲ್ಲ, ನಿಮ್ಮ ಮದುವೆ ಆಗಿ ಇವತ್ತು ಎಷ್ಟು ದಿನ ಆಯ್ತು?
ಅಣ್ಣ. ಮನಸ್ಸು ಮನಸ್ಸು ಕೊಟ್ಟು ಈಗಾಗ್ಲೇ
ಬಾ ತಂಗಿ, ತಂಗಿ ಬಾರ ಬಾ.
ಒಂದ್ ನಾಲ್ಕು ನಾಲ್ಕು ತಿಂಗಳ ಬರ್ಬೇಕಣ್ಣ.
ಹಾ, ನಿಮ್ಮ ಮದುವೆ ಬಗ್ಗೆ ಅನಿಸಿಕೆಗಳು ಹೇಳ್ರಿ.
ಏಯ್ ಅದು ಬೇಡ, ಈಗ ಪರ್ಸೋಣ ಹೇಳೋಣ. ನೀವಿಬ್ರು ಲವ್ ಸ್ಟೋರಿಗೆ ಕಲಾ ಸಿಂಚನ ತಂಡ ಎಷ್ಟು ಸಪೋರ್ಟ್ ಆಗೈತೆ ಅಂತ ಹೇಳ್ತಾನ. ನಿಜವಾಗ್ಲೂ ಏನಾಗೈತಿ ಕರೆಕ್ಟ್ ಆಗಿ ಹೇಳ್ಬೇಕಿಟ್ಟು ಜನಕ್ಕ. ಇಲ್ಲೆಲ್ಲ ಮತ್ತೆ ಕಲಾ ಸಿಂಚನ ತಂಡದ ಬರೀ ಲವರ್ಸ್ಗಳನ್ನು ತೋರ್ಸೋದಾಗೈತಿ ಮತ್ತೆ. ಸೊ ಯಾಕಂದ್ರ ನಮ್ಮ ತಂಡದೊಳಗ ನಿಷ್ಠೆಯಿಂದ ಪ್ರೀತಿಗೆ ಒಂದು ಅರ್ಥವನ್ನ ಕಲ್ಪಿಸಿ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಬಾಳು ಬೆಳಗುಂದಿಯವರು ಹಾಗೆ ಮಾಲಾಶ್ರೀ ಅವರು. ಒಂದ್ಸಲ ಕ್ಲಾರಿಟಿ ಕೊಟ್ಟು ಬಿಡ್ರಪ್ಪ, ಎಷ್ಟು ಜನಕ್ಕ ಕೊಟ್ಟು ಬಿಡ್ರಿ. ಹಾ
ಹೇಳಿ.
ಏ, ಅಳುವಂತದ್ ಏನಾಗಿಲ್ಲ ಈಗ, ಅಳುವಂತ ದಿನ ಹೋಗಿ ಬಹಳ ದಿನ ಆತವ. ಆ, ಇವತ್ತ ಇಲ್ಲಿ ಮದೇವಣ್ಣರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಅಥವಾ ಕಲಾ ಸಿಂಚನ ಆಗಲಿ, ನಮ್ಮ ದೋಸ್ತರಾಗಲಿ, ನಮ್ಮ ಅಣ್ಣಗಳಾಗಲಿ, ನಮ್ಮ ಮಾವ ಆಗಲಿ, ಪ್ರತಿಯೊಬ್ಬರು ಕಲಾವಿದರು ಎಲ್ಲರೂ ಒಂದು ಸಂಬಂಧದಾಗ ಇರ್ತೀವಿ. ನಾವು ಫಸ್ಟ್ ಕಲಾ ಸಿಂಚನದ ಹಾಡೋಬೇಕಾರೆ ಆಗಲಿ, ಅದಕ್ಕಿಂತ ಫಸ್ಟ್ನ ಇವರು ನಮ್ಮ ಪರಿಚಯ ಇತ್ತು. ಅವಾಗ ನಾವು ಕೂಡ ಇವ್ರ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಇವರು ಕೂಡ ಸರ್ಗಳು ಕಾರ್ಯಕ್ರಮಕ್ಕೆ ಬರ್ತಿದ್ರು. ಆಗ ಭೇಟಿ ಹಾಕಿದ್ವಿ, ಮಾತಾಡ್ತಿದ್ವಿ. ಆ ಸರ್ಗಳು ನಮಗ ನಮ್ಮ ಪ್ರೀತಿ ನಿಜ ಐತೆ ಅಂತೇಳಿ ಅವ್ರ ಅರ್ಥ ಮ್ಯಾಗ ಅವ್ರು ನಮಗೊಂದ ಅಷ್ಟು ಎಷ್ಟು ಹೆಲ್ಪ್ಗಳನ್ನು ಮಾಡ್ಯಾರ. ಅಂದ್ರೆ ಏನ, ನಮ್ಮ ಉಡಾಳ ಹುಡುಗರು ಹೆಲ್ಪ್ ಅಲ್ಲಪ್ಪ, ನಮ್ಮ ಲೆಕ್ಕ ಬೇರೆ, ಸರ್ಗಳ ಲೆಕ್ಕ ಬೇರೆ. ಯಾಕಂದ್ರೆ ಇವರು ನೂರಾರು ಮಂದಿಗೆ ತಿದ್ದಿ ಬುದ್ಧಿ ಹೇಳುವಂತ ಒಬ್ರು ಮಾಸ್ತರ್ ಅನ್ನೋ ಒಂದು ಉದ್ಯೋಗ ಮಾಡ್ತಾರ. ಅವರು ಅದೇ ತರಕಿಲೆ ನಮ್ಗೆ ಹೆಲ್ಪ್ ಮಾಡ್ಯಾರ, ಇಲ್ಲಂತಲ್ಲ. ನಾವು ಇವತ್ತ ಮದುವೆಯಾಗಿ ಬಂದು ಈ ಸ್ಟೇಜ್ ಮೇಲೆ ನಿಂತೀವಪ್ಪ ಅಂತಂದ್ರ, ಇದೇ ಉದಗಟ್ಟಿ ಉದ್ದ ಒಂದು ಜಾತ್ರೆ ದಿನ ನಾವು ಆ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದು ಹೆಂಗಾಗಿತ್ತಪ್ಪ ಅಂದ್ರೆ, ಇಬ್ರು ಕಿವಿ ಕಿವಿ ಮಾತಾಡೋದು ಫುಲ್ ವೈರಲ್ ಆಗಿಬಿಟ್ಟಿತ್ತು. ಎಲ್ಲಾರು ಜನ ಇನ್ನೇನು ಇವ್ರು ಮದುವೆ ಆಗಿ ಬಿಡ್ತಾರ ಅಂತ ತಿಳ್ಕೊಂಡಿದ್ರು. ಬಟ್ ಆದ್ರ ಅದನ್ನು ಮಾಡ್ಬೇಕಂದ್ರೆ ಬಹಳ ಕಷ್ಟ ಇತ್ತು. ಮದುವೆ ಆಗ್ಬೇಕಂದ್ರೆ ಒಂದು ಹಿಂದ್ಗಳು ಬಹಳ ಸಮಸ್ಯೆಗಳು ಇದ್ವು. ಅದೆಲ್ಲಾ ಸಮಸ್ಯೆನ ಮೆಟ್ಟಿ ನಿಂತ ನಮ್ಮನ್ನ ಇವತ್ತು ಇಲ್ಲಿ ಜೋಡಿ ಆಗಿ ನಿಲ್ಬೇಕಪ್ಪ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಆ, ಮಾದೇವಣ್ಣ ಗೋಡ್ಯರಾಗ್ಲಿ, ನೆಕ್ಸ್ಟ್ ನಮ್ಮ ಗೋಪಾಲ್ ಹೂಗಾರ್ ಸರ್ ಆಗಲಿ, ಇಂಚಿಗೇರಿ ಸರ್ ಆಗಲಿ, ನೆಕ್ಸ್ಟ್ ನಮ್ಮ ಸದು ಅಣ್ಣ ಜಮಖಂಡಿ ಅವರಾಗಲಿ, ನೆಕ್ಸ್ಟ್ ನಮ್ಮ ಇವರು ಕಲ್ಲೋಳಿ ಅವರು, ಶಂಕರಣ್ಣ ಕಲ್ಲೋಳಿ ಅವರಾಗಿರ್ಬೋದು, ಎಲ್ಲಾ ನನ್ನ ಕಲಾವಿದರ ಬಳಗ ಆಗಿರ್ಬೋದು, ಮಾಳಪ್ಪನವರು, ಪರಸುಕುಲರವರು ಎಲ್ಲರೂ ಕೂಡ ನಮ್ಮ ಪ್ರೀತಿ ವಿಷಯಕ್ಕಾಗ್ಲಿ, ನಮ್ಮ ಮದುವೆ ವಿಷಯಕ್ಕಾಗ್ಲಿ ಸಪೋರ್ಟ್ ಅದಾರು. ಈಗಾದ್ರೂ ನಮ್ಮ ಕಲೆಯ ರಂಗಕ್ಕಾಗ್ಲಿ ಎಲ್ಲದಕ್ಕೂ ಸಪೋರ್ಟ್ ಅದಾರು. ಮುಂದೆ ನನಗೆ ಇದೇ ತರ ಸಪೋರ್ಟ್ ಇರ್ಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you.
Thank you Raju, thank you, thank you. Mala, ನೀ ಮಾತಾಡಲ್ಲ ಒಂದೆರಡು ಸೆಕೆಂಡ್.
ಅವ್ರು ಹೇಳಿದ್ದು ನಾ ಹೇಳುದು ಅದ್ರಾಗ.
ಮುಗಿದೋತು, ಬರಬರಿ ಪಕ್ಕ ಶ್ರೀಮತಿ ಹೇಳಿ. ಬಲಿ ಜೋರ ಚಪ್ಪಾಳೆಗಳು.
ಓಕೆ, ಧನ್ಯವಾದಗಳು. ನಮಗೂ ಕೂಡ ತುಂಬಾ ಖುಷಿ ಐತಿ ಅವರಿಬ್ಬರು ಜೋಡಿ ನೋಡ್ತಾ. ಬರ್ಲಿ, ಜೋಡಿಗೆ ಒಂದು ಜೋರ ಚಪ್ಪಾಳೆ. ಏನ ಗೋಪಾಲ್ ಸರ್ ಮಾತಾಡ್ತಾರ.
ಇಲ್ಲ.